ಫಸ್ಟು jds ಪಕ್ಷಕ್ಕೂ ನಮಗೂ ಇಲ್ಲಿ ಜಗಳ, ಲೋಕಲ್ ಪ್ರಾಬ್ಲಮ್. ತಾಲೂಕಿಗೆ ಎಂಟ್ರಿ ಆಗಬೇಕಂದ್ರೆ ಕಲ್ಪಲ್ ಪ್ರಕಾಶ್.
ಯಾವ ಒಂದು ತೃಪ್ತಿ ತಂದ
ನಂಗೆ ತೃಪ್ತಿ ಅಂದರೆ ಸಮಾಜ ಸೇವೆ ಮಾಡಿದ್ದೆ ತೃಪ್ತಿ ತಂದಿದೆ. jds ಪಕ್ಷದಲ್ಲಿದ್ದೀವಿ, ಓಟು ಬಂದಿದ್ದೆ congress. ಆಲಂಗೂರು ಮಿನಿಸ್ಟ್ರ್ ಇದ್ದಾಗ ಆವಾಗೇ ಸ್ಟಾರ್ಟ್ ಆಯಿತು.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಾಡಿನ ಜನತೆಗೆ ಹೊಸ ವರ್ಷದ ಯುಗಾದಿ ಶುಭಾಶಯಗಳು ಸರ್.
ಸರ್? ಲೋಕಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ರಂಗೇರ್ತಾ ಇದೆ.
ಹೌದು ಹೌದು
ತಾವು ಕೂಡ ಇನ್ನೇನು ಹತ್ತು ಹದಿನೈದು ದಿವಸದಲ್ಲಿ ಚುನಾವಣೆ ಆಗ್ತಿದೆ.
ಹೌದು ಸರ್.
ಏನು ಸರ್ ರಾಜಕೀಯದ ಈ ಭಾಗದಲ್ಲಿ ಇರ್ಬೋದು, ನೀವು ಈ ಮನಸ್ಸಲ್ಲಿ ಏನು ಅನ್ಕೊಂಡಿದ್ದೀರ?
ನಮ್ಮ ಮನಸ್ಸಲ್ಲಿ ನಾವು ಈಗ jds ಪಕ್ಷದಲ್ಲಿದ್ದೀವಿ. jds ಪಕ್ಷ bjp ಎರಡು ಮೈತ್ರಿಕೂಟ ಆಗಿದೆ. ಮೈತ್ರಿಕೂಟಕ್ಕೆ ನಾವು ಬೆಂಬಲ ಸೂಚಿಸಬೇಕು ಸರ್.
ಸರ್, ತಾವು ರಾಜಕೀಯ ಜೀವನ ಯಾವ ಪಕ್ಷದಿಂದ ಪ್ರಾರಂಭಿಸಿದ್ರಿ?
ನನ್ನ ಪ್ರಾರಂಭ ಹೇಳಬೇಕಂದ್ರೆ ಓಟು ಬಂದಿದ್ದೆ congress ಪಕ್ಷ.
ಹ್ಞೂ ಯಾವಾಗ ಸರ್, ಯಾವ ಇಸ್ವಿಯಲ್ಲಿ ಪ್ರಾರಂಭಿಸಿದ್ರಿ?
ನಾನು ಏಯ್ಟಿ ಸೆವೆನ್ಗೆ ಸ್ಟಾರ್ಟ್ ಆಯಿತು ಸರ್ ರಾಜಕೀಯ.
ಹೆಂಗೆ ಸರ್, ಏನು congress ಗೆ ಬಂದ್ಬಿಟ್ರ?
ಹೌದೌದು, ಫಸ್ಟು ಊರಿನ ಸದಸ್ಯರು ಮಾಡುವಾಗ ಸ್ಟಾರ್ಟ್ ಮಾಡಿದ್ವಿ ಸರ್ congress ಲ್ಲಿ ನಾವು.
ಹ್ಞೂ ಹ್ಞೂ ಹ್ಞೂ
ನಮ್ಮದೆಲ್ಲ ನಮ್ಮ ಆಲಂಗೂರು ಮಿನಿಸ್ಟ್ರ್ ಇದ್ದಾಗ ಆವಾಗೇ ಸ್ಟಾರ್ಟ್ ಆಯಿತು ಅವ್ರಿಗೂ ನಮಗೂ.
ಹ್ಞೂ ಹ್ಞೂ
ಫಸ್ಟು jds ಪಕ್ಷಕ್ಕೂ ನಮಗೂ ಇಲ್ಲಿ ಜಗಳ, ಲೋಕಲ್ ಪ್ರಾಬ್ಲಮ್.
ಅಂದರೆ ಈ ಭಾಗದಲ್ಲಿ jds ಇದು ಜಾಸ್ತಿ ಇತ್ತು, ಅವಾಗ ನೀವು ಎಂಟ್ರಿ ಆದ್ರಿ.
ಹೌದು, ಆ ಸ್ಟಾರ್ಟಿಂಗ್.
ಇಲ್ಲಿನ ನಿಮ್ಮ ಬಲಕ್ಕೋಸ್ಕರ ನೀವು jds ಮತ್ತು congress ಇನ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟಗಳು ಆಗ್ಬೋದು, ಪಕ್ಷದ ಒಂದು ನಿಲುವುಗಳಾಗ್ಬೋದು, ಸಿದ್ಧಾಂತಗಳಾಗ್ಬೋದು, ನಿಮ್ಮದೇ ಒಂದಾಯಿತು, ಅವ್ರದೇ ಒಂದು ಇದಾಯಿತು.
ಹೌದು ಸರ್, ಹೌದು ಸರ್. ನ
ಬಟ್ ಇಲ್ಲಿನ ಬಲವಾಗಿ ನೀವು ನಿಂತ್ಕೊಂಡು
ಬಲವಾಗಿ ನಾನೇ congress ಪಕ್ಷದಲ್ಲೇ ನಿಂತಿದ್ದು ಸರ್.
congress ಪಕ್ಷದಲ್ಲಿ ನಿಂತ್ಕೊಂಡು ಅವಾಗಿಂದ.
ಹೌದು ಹೌದು ಹೌದು.
ಹ್ಞೂ ನಿಮ್ಮ ರಾಜಕೀಯವಾಗಿ ಯಾರಾದರೂ ಗುರುಗಳಿದ್ದಾರಾ ಸರ್?
ರಾಜಕೀಯ ಸ್ವಂತ ಸ್ವಂತ ಸ್ಟಾರ್ಟ್ ಆಯಿತು. ನಮ್ಮ ಆತ್ಮೀಯ ಸ್ನೇಹಿತರ ಮನೆ ಕಲ್ಪಲ್ ಪ್ರಕಾಶಣ್ಣವರು AVANI ಕ್ಷೇತ್ರಕ್ಕೆ ಸ್ಟಾರ್ಟ್ ಆಗಿದ್ದು. ನಾನು ತಾಲೂಕಿಗೆ ಎಂಟ್ರಿ ಆಗಬೇಕಂದ್ರೆ ಕಲ್ಪಲ್ ಪ್ರಕಾಶನವರು ರಾಜಕೀಯವಾಗಿ ತಾಲೂಕು ಬರಬೇಕಂದ್ರೆ ಅವರೇ, ಅವ್ರ ಮುಖಾಂತರ ಬಂದೆ.
ಹ್ಞೂ ಹ್ಞೂ ರಾಜಕೀಯವಾಗಿ ಅವ್ರ ಮುಖಾಂತರ ಬಂದ. ಹ್ಞೂ
ಅಲ್ಲಿಂದ ರಾಜ್ಯಕ್ಕೆ ಹೋಗ್ಬೇಕಂದ್ರೆ ನಮ್ಮ ಕೆ ಎಚ್ ಮುನಿಯಪ್ಪವರು.
ಕೇಳ್ಕೊಂಡು ಯಾವ ಹುದ್ದೆ ಅನುಭವಿಸ್ಕೊಂಡ್ ಬಂದಿದ್ದೀರಿ ಸರ್ ರಾಜಕೀಯವಾಗಿ congress ಪಕ್ಷ ಬಂದ ಮೇಲೆ?
ಹೌದು, congress ಪಕ್ಷ ಫಸ್ಟು ಬಂದಿದ್ದು ನಾವು ಇಂಡಿಪೆಂಡೆಂಟ್. ಅವರು ಮೊನ್ನೆನೂ ಹೇಳೋದು, ನಾನು ಮಾಧ್ಯಮದಲ್ಲಿ ನೋಡಿದೆ ನಮ್ಮ ಪ್ರಕಾಶನವರು, ನಾನು ಎಲ್ಲಿ ಯಾವ ಪಕ್ಷದಲ್ಲಿ ಗುರುತು ಇಲ್ಲ ಅಂತ ಹೇಳಿದ್ರು. ಬಟ್ ಸ್ಟಾರ್ಟಿಂಗಲ್ಲಿ ಅವರು congress ಲ್ಲಿ ಇದ್ದದ್ದು. ನಮಗೆ ಆವಾಗ ಅಲ್ಲಿ ರಿಸರ್ವೇಷನ್ ಇತ್ತು AVANI ಯಲ್ಲಿ, ನನಗೆ ಆವಾಗ ಟಿಕೆಟ್ ಅವಕಾಶ ಇಲ್ಲ. ಅದಕ್ಕೆ ನಾವು ಇಂಡಿಪೆಂಡೆಂಟಾಗಿ ಜೊತೆಯಲ್ಲಿ ಅವ್ರು ಹೇಳ್ದಂಗೆ ನಿಂತ್ಕೊಂಡು ಪಕ್ಷದಲ್ಲಿ ಗೆದ್ದು ಬಂದಿದ್ದೀನಿ. ಇಂಡಿಪೆಂಡೆಂಟ್ ಆದರೂ ನನ್ನ ಸರ್ವೀಸು AVANI AVANI ಯಲ್ಲೇ ಮಾಡಿದ್ದೀನಿ ನಾನು.
ಅವನಿಂದ ಪ್ರಾರಂಭಿಸಿದೆ ರಾಜಕೀಯ.
ಪ್ರಾರಂಭ AVANI ನೇ ನಂದು.
ಹ್ಞೂ ಹ್ಞೂ ಆಮೇಲೆ ಸರ್ ಮತ್ತೆ ಮುಂದೆ
ಮುಂದೆ ಮತ್ತೆ ನಮ್ಮ ಕಾನ್ಸ್ಟೆಂಟಲ್ಲಿ ಲೇಡಿ ಬಂತು. ಆಮೇಲೆ ನಮ್ಮ ಮಿಸ್ಸಸ್ನ ಹಾಕ್ಕೊಂಡು ಇಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದು, ಆಮೇಲೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು.
ಇಷ್ಟು ರಾಜಕೀಯವಾಗಿ ನೀವು ಬಂದಿದ್ದೀರಾ, ಅಕ್ಕ ಅವರೆಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರು ಒಳ್ಳೆ ಸರ್ವಿಸ್ಸು ಕೊಟ್ಟಿದ್ದಾರೆ.
ಹೌದು ಹೌದು ಸರ್.
ಈಗ ರಾಜಕೀಯದಲ್ಲಿ ಚೆನ್ನಾಗಿ ನಿಮ್ಮ ಮೈಂಡ್ಸೆಟ್ ಚೆನ್ನಾಗಿದೆ, ಇಲ್ಲ ಸಮಾಜ ಸೇವೆಯಲ್ಲಿ ಚೆನ್ನಾಗಿರುತ್ತಾ ಅಂತ ನಿಮ್ಮ ಯಾವುದು ತೃಪ್ತಿ ತರ?
ಯಾವುದ್ರಲ್ಲಿ ತೃಪ್ತಿ ತಂದಿದೆ ಅಂತ ನಿಮಗೆ?
ನಂಗೆ ತೃಪ್ತಿ ಅಂದರೆ ಸಮಾಜ ಸೇವೆ ಮಾಡಿದ್ದೆ ತೃಪ್ತಿ ತಂದಿದೆ ಸರ್.
ಪರವಾಗಿ
ಸುಮಾರು ನಾನು ನನ್ನ ನಂಬ್ಕೊಂಡವರು ಸುಮಾರು ಜನ ನಾವು ಸದಸ್ಯರು ಮಾಡಿದ್ದೀನಿ, ಅಧ್ಯಕ್ಷರು ಮಾಡಿದ್ದೀನಿ, ಪಂಚಾಯತಿಯಲ್ಲಿ ಟಿ ಪಿ ಎಸ್ ಮೆಂಬರ್ಸು ಮಾಡಿದ್ದೀನಿ, ಸುಮಾರು ಜನಕ್ಕೆ ಸರ್ವಿಸ್ ಮಾಡಿದ್ದೀನಿ. ಆಮೇಲೆ ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನ್ ಇರ್ಬೋದು, ನಮ್ಮ ಅಸೆಂಬ್ಲಿ ಎಲೆಕ್ಷನ್ ಇರ್ಬೋದು, ಪ್ರತಿಯೊಬ್ಬರಿಗೂ ನನ್ನ ನಂಬಿದವ್ರಿಗೆ ನಾವು ಮೋಸ ಮಾಡಿದ್ರೆ ರಾತ್ರಿ ಹಗಲು ಕಷ್ಟಪಟ್ಟು ನಾನು ನಂಬಿದೆ ಅಂತ ಜನನೂ ಇದ್ದಾರೆ. ನನಗೆ ಅವರೂ ಮೋಸ ಮಾಡಲ್ಲ, ನಾನು ಅವ್ರಿಗೂ ಮೋಸ ಮಾಡಿಲ್ಲ. ಎಲ್ರಿಗೂ ನನ್ನ ಜೊತೆಯಲ್ಲಿದ್ದಾಗ ರಾಜಕೀಯವಾಗಿ ರಾತ್ರಿ ಹಗಲು ದುಡಿದು ಪಕ್ಷಕ್ಕೆ, ಅವಾಗ congress ಪಕ್ಷದಲ್ಲಿದ್ದು ನಾವು, ಅವರೂ ಎಮ್ ಎಲ್ ಎಗಳಾಗಿದ್ದಾರೆ ಸರ್.
ಸರ್, ಈಗ congress ಪಕ್ಷದಲ್ಲಿ ಪ್ರಮುಖ ನಾಯಕರಾಗಿದ್ರಿ.
ಹೌದು
ಇತ್ತೀಚೆಗೆ ನಡೆದ ವಿಧಾನಸಭಾ ಇದರಲ್ಲಿ ನೀವು congress ಪಕ್ಷ ತೊರೆದು ಜೆ ಡಿ ಎಸ್ಗೆ ಮಾಡಿದ್ರಿ. ಒಂದು ಪ್ರಭಾವಿ ಮುಖಂಡರು ಜೆ ಡಿ ಎಸ್ ಬಂದಾಗ ಜೆ ಡಿ ಎಸ್ಗೆ ಒಂದು ಪ್ರಬಲ ನಾಯಕರು ಸಿಕ್ಕಿದ್ರು. ಈ ಭಾಗದಲ್ಲೆಲ್ಲ ಕೆಲವು ಓಟುಗಳು ಜಾಸ್ತಿ ಆಯಿತು ಜೆ ಡಿ ಎಸ್ ಪಕ್ಷಕ್ಕೆ.
ಹೌದು ಸರ್.
ಈಗ ಪದೇ ಪದೇ ನಿಮ್ಮನ್ನು ಮತ್ತೆ congress ಗೆ ತಗೋ ಕರ್ಕೋಬೇಕು ಅಂತ ಇಲ್ಲಿನ ಬ್ಲಾಕ್ congress ಅಧ್ಯಕ್ಷರು ಪದೇ ಪದೇ ಒಂದು ಸುದ್ದಿಯಲ್ಲಿ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆನಂದ್ ರೆಡ್ಡಿ ಅವ್ರ ಮನೆಗೆ ಹೋಗ್ತೀವಿ.
ಸರ್, ಅದೇನು ತಪ್ಪೇನಿಲ್ಲ. ಅವ್ರಿಗೆ ಆಸೆ ಇರ್ಬೋದು, ಒಳ್ಳೆಯವ್ರನ್ನ ಕರ್ಕೊಳ್ಳೋಣ, ಒಳ್ಳೆಯವ್ರನ್ನ ಜೊತೇಲಿ ಇಟ್ಕೊಳ್ಳೋಣ ಅಂತ ಅವ್ರಿಗೂ ಆಸೆ ಇರುತ್ತೆ. ತಪ್ಪೇನಿಲ್ಲ ಅವ್ರು ಮಾತಾಡಿದ್ರಲ್ಲಿ.
ಎಷ್ಟು ಚುನಾವಣೆಗಳು ಮಾಡಿರ್ತೀರ ಸರ್ ನಿಮ್ಮ ರಾಜಕೀಯಕ್ಕೆ ಬಂದಮೇಲೆ? ಎಷ್ಟು ಚುನಾವಣೆಗಳು, ಅಸೆಂಬ್ಲಿ, ಎಂ ಪಿ ಎಷ್ಟು ನೋಡಿದ್ದೀರಾ, ಎಷ್ಟು ಮಾಡಿದ್ದೀರಾ?
ಸರ್, ನಾವು ಒಂದು ನಾಲ್ಕು ವಿಧಾನಸಭೆ ನೋಡಿದ್ವಿ, ನಾಲ್ಕು ಪಾರ್ಲಿಮೆಂಟ್ ಎಲೆಕ್ಷನ್ನು ಮಾಡಿದ್ವಿ ಸರ್.
ಅವಾಗ ಯಾರ್ಯಾರು ನಿಂತಿದ್ರು?
ಸ್ಟಾರ್ಟಿಂಗಲ್ಲಿ ನಾವು ಸ್ವಲ್ಪ ಕೊತ್ತೂರು ಮಂಜವರು ಅವ್ರಿಗೂ ಮಾಡಿದ್ವಿ.
ಹ್ಞೂ
ಅದಕ್ಕೆ ಮುಂಚೆ ನಾವು ಎಮ್ ಎ ವೆಂಕಟಪ್ಪಗೆ ಎರಡು ಸಲ ಮಾಡಿದ್ವಿ ನಾವು.
ಹ್ಞೂ
ಮತ್ತು ನಾಗೇಶ್ ಬಂದರು, ನಾಗೇಶ್ಗೂ ಮಾಡಿದ್ವಿ. ಮೊನ್ನೆ ಪಕ್ಷ ಬಿಟ್ಟ ಮೇಲೆ ನಮ್ಮ ಸಮೃದ್ಧಿ ಮಂಜು ಅವರು ಮಾಡಿದ್ವಿ.
ಎಂ ಪಿ ಎಂ ಪಿಗೆ ಯಾರ್ಯಾರು ಮಾಡಿ
ಎಂ ಪಿಗೆ ಕೆ ಎಚ್ ಮುನಿಯಪ್ಪಗೆ ಮಾಡಿದ್ವಿ ಸರ್ ನಾವು.
ಅವಾಗ ಸತತವಾಗಿ?
ಹೌದು.
ಹ್ಞೂ ಮೊನ್ನೆ ಚುನಾವಣೆ, ಕಳೆದ ಚುನಾವಣೆಯಲ್ಲಿ ಎಂ ಪಿ ಹ್ಞೂ
ಕಳೆದ ಚುನಾವಣೆ ನಾನು ಒಬ್ಬನೇ ಇದ್ದಿದ್ದು. ಎಲ್ಲರೂ ನಮ್ಮವರು ಸ್ವಲ್ಪ ಬೇಜಾರು ಮಾಡ್ಕೊಂಡು ನಮ್ಮ ಕೊತ್ತೂರು ಮಂಜನವರು ಅವ್ರಿಗೇನೋ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು ಅವರಿಬ್ಬರಿಗೂ. ಎಲ್ಲ ನಮ್ಮ ತಾಲೂಕು ಹೊಟ್ಟೋಗಿ ಸರ್.
ಹಾಂ, ನೀವು ಏಕಾಂಗಿಯಾಗಿ.
ಏಕಾಂಗಿ ಒಬ್ಬರೇ ಹೋರಾಟ ಮಾಡಿ ನಮ್ಮದು ಜೈ ಇದು ಜೆ ಡಿ ಎಸ್ ಪಕ್ಷ Congress ಮೈತ್ರಿ ಆಗಿತ್ತು ಆವಾಗ ಹೋದ್ಸಲಿ.
ಹಾಂ ಹಾಂ ಹಾಂ
ಏಕಾಂಗಿಯಾಗಿ ಓಡಾಡಿದ್ವು. ಲಾಸ್ಟಲ್ಲಿ ಜೊತೆಯಲ್ಲಿ ನಮ್ಮ ಇವರು ಸಮೃದ್ಧಿ ಕ್ಯಾಂಡಿಡೇಟ್ ಆಗಿದ್ದಾರಲ್ಲ, ಅವರು ನನ್ನ ಜೊತೆಯಲ್ಲಿದ್ದರು. ಕಾಡೇಪಲ್ ನಾಗರಾಜನ ಸುಮಾರು ಎಲ್ಲ ಲೇಡಿ ಜೆ ಡಿ ಎಸ್ ಲೀಡರ್ಸ್ ಎಲ್ಲ ನನ್ನ ಜೊತೆಯಲ್ಲಿದ್ದರು.
ಹಾಂ ಎಷ್ಟು ಬಂತು ಸರ್ ಓಟು?
ನಲ್ವತ್ತೇಳುವರೆ ಏನೋ ಬಂದಿದೆ ಸರ್.
ಅಲ್ಲ, congress ಗೆ ನಲವತ್ತೇಳು ಸಾವಿರ.
ಹೌದು ಹೌದು
ಹ್ಞೂ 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 ಅವಾಗ ಬ್ಲಾಕ್ congress ಅಧ್ಯಕ್ಷರಾಗಿದ್ರಲ್ಲ ಸರ್, ಅವಾಗ ಎಷ್ಟು ಅಭ್ಯರ್ಥಿಗಳು ಗೆಲ್ಲಿಸ್ ಗೆಲ್ಸ್ಕೊಂಡ್ ಬಂದಿದ್ರಿ?
ಹೌದು ಸರ್.
ಎಷ್ಟು ವರ್ಷ ಇದ್ರಿ ಅವಾಗ, ಎಷ್ಟು ಗೆಲ್ಸ್ಕೊಂಡು
ಹಾಗೆ ಸರ್, ಫಸ್ಟು ನಮ್ಮ ಇವರು ನಾಗೇಶ್ಗೆ ನಾನು ಜಿಲ್ಲಾ ಪರಿಷತ್ ನಮ್ಮ ಮಿಸ್ಸಸ್ ಇದ್ದಾಗ ಆಗಲೇ ನನ್ನನ್ನು ಬ್ಲಾಕ್ ಅಧ್ಯಕ್ಷರು ಮಾಡಿದ್ರು.
ಬ್ಲಾಕ್
ಆವಾಗ ಕೆಲವೊಂದು ನಮ್ಮ ರಾಜಕೀಯ ದೊಡ್ಡ ದೊಡ್ಡವರು, ನಮ್ಮ ರಾಹುಲ್ ಗಾಂಧಿ ಇರ್ಬೋದು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇರ್ಬೋದು, ಪರಮೇಶ್ವರ್ ಇರ್ಬೋದು, ಆವಾಗ ನನ್ನ ನೇತೃತ್ವದಲ್ಲೇ ನಾವೆಲ್ಲನೂ ಕಾರ್ಯಕ್ರಮಗಳೆಲ್ಲ ಮಾಡಿದ್ವಿ. ನನ್ನ ಜವಾಬ್ದಾರಿ ನಮ್ಮ ಕೊತ್ತೂರು ಮಂಜ ಕೊಟ್ಟಿದ್ದರು. ನನ್ನ ನೇತೃತ್ವದಲ್ಲಿ ಸುಮಾರು ಕಾರ್ಯಕ್ರಮಗಳು ಮಾಡಿದ್ದೆ ನಾನು.
ಸರ್, ಈಗ ಕೋಲಾರಲ್ಲಿ ಒಂದು ಟಿಕೆಟು ಬನ ಬಡದಾಟ ಆಯಿತು congress ಇಂದ.
ಹೌದು ಸರ್, ಹೌದು ಸರ್.
ಒಂದು ವೇಳೆ congress ಲ್ಲಿ ಕೆ ಎಚ್ ಮುನಿಯಪ್ಪ ಆಗ್ಬೋದು, ಅವರ ಅಭ್ಯರ್ಥಿ ಆಗ್ಬೋದು, ಬೆಂಬಲಿತ ಅಭ್ಯರ್ಥಿ ಆಗ್ಬೋದು, ಚಿಕ್ಕಪೆದ್ದಣ್ಣ ಆಗ್ಬೋದು. ಒಂದು ವೇಳೆ ಕೋಲಾರಲ್ಲಿ ಅವ್ರಿಗಿಬ್ರಿಗೂ ಏನಾದರೂ ಆದರೆ, ಅವ್ರ ಕುಟುಂಬಕ್ಕಾದರೆ ಆನಂದ್ ರೆಡ್ಡಿ ಅವರು congress ಗೆ ಮಾಡ್ತಾರೆ ಅಂತ ದೊಡ್ಡ ಮಟ್ಟದಲ್ಲಿ ಒಂದು ವಾಯ್ಸ್ ಇತ್ತು.
ನಾನು ಆವಾಗ ಅದೇನು ಯೋಚನೆ ಮಾಡಿಲ್ಲ ಸರ್. ಅವ್ರು ಬರ್ತಾರೆ ಅವ್ರಿಗೆ ಮಾಡಬೇಕಂತ ಆ ಯೋಚನೆ ನನಗೇನಿಲ್ಲ. ಸದ್ಯಕ್ಕೆ ನನ್ನ ಮನೆ ಸದ್ಯಕ್ಕೆ ಮನೆ ಬಿಟ್ಟು ನಾನು ಬೇರೆ ಪ ಬೇರೆ ಮನೇಲಿ ಇದ್ದೀನೀಗ.
ಕೊಟ್ಟಿದ್ರೆ ಹೋಗ್ತಾ ಇದ್ರ ಅಂತ.
ನಾನು ಹೆಂಗೆ ಹೇಳೋಕ್ಕಾಗುತ್ತೆ? ಅವ್ರಿಗೆ ಕೊಟ್ಟಿದ್ದರೆ ಮಾಡ್ತೀನಿ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ನಾ ನನಗೇನು ಅದೇನು ಯೋಚನೆ ಇಲ್ಲ ಸರ್.
ಅಲ್ಲ, ನೀವು
ಅವಾಗ
ಯಾಕೆ ಕೇಳಿದ್ರು ಸರ್ ಫೋನ್ ಮಾಡಿ?
ಹೇಳಿದರು ಅವರು ಸಹಾಯ ಮಾಡಬೇಕು, ನಮ್ಗೆ ಆಗುತ್ತಾ ಅಂತ ಹೇಳಿದ್ರು. ಯೋಚನೆ ಮಾಡೋಣ ಅಂತ ಹೇಳಿದ್ವಿ. ಈಗ ನನ್ನ ಜೊತೇಲಿ ಇರ್ತಾರಲ್ಲ, ಲೀಡರ್ಸ್ ಇದ್ದಾರೆ, ಕಾರ್ಯಕರ್ತರು ಎಲ್ಲ, ನಾವು ಎಲ್ಲರದ್ದು ಒಪಿನಿಯನ್ ತೊಗೋಬೇಕಲ್ಲ ಸರ್. ಒಬ್ರಿಗೆ ಸಹಾಯ ಮಾಡಬೇಕಂದಾಗ ಜನ ನನ್ನ ಜೊತೇಲಿ ಬರಬೇಕು, ನಾನು ಒಬ್ಬನೇ ಹೋಗಿ ಮಾಡೋಕ್ಕಾಗಲ್ಲ.
ಸರ್, ಈಗ ಈಗ ಒಬ್ಬ ಪ್ರಬಲ ನಾಯಕರಿದ್ದಾರೆ, ಅವರನ್ನು ಭೇಟಿ ಆಗಬೇಕು ಅಂತ congress ಅವರು ಇರ್ಬೋದು, ಜೆ ಡಿ ಎಸ್ ಅವರು ನಿಮಗೆ ಗಾಳ ಹಾಕ್ತಾ ಇದ್ದಾರೆ.
ಹ್ಞೂ
J D S already J D S ಮನೆಯಲ್ಲಿದ್ದೀರಾ, congress ಗೆ ಬರಬೇಕು ಅಂತ ದೊಡ್ಡ ದೊಡ್ಡವರೆಲ್ಲ ಕಾ ನಿಮಗೆ ಫೋನ್ ಮಾಡಿ ದೂರವಾಣಿ ಮುಖೇನ ನಿಮಗೊಂದು ಗಾಳ ಹಾಕ್ತಿದ್ದಾರೆ ಅಂತ ಗೊತ್ತಾಯಿತು.
ಹೌದು ಸರ್. ಇಲ್ಲ ಸರ್, ನಮಗೂ ಏನಂದರೆ ಈ ಮೊನ್ನೆ ಹೇಳಿದಾಗೆ ನಮ್ಮ ರೈಟ್ ಕಮ್ಯುನಿಟಿಗೂ ಮಾಡಿದ್ದೀವಿ, ಸುಮಾರು ಜನಕ್ಕೆ ಲೆಫ್ಟಲ್ಲೂ ಮಾಡಿದ್ದೀವಿ. ಆದರೂ ಪಕ್ಷ ಬಿಟ್ಟು ಬಂದಿದ್ವಿ. ಸಾಮಾಜಿಕ ನಾಯಕನೂ ಒಂದು ಸಲ ಮಾಡಬೇಕು ಅಂತ ನಮಗೂ ಆಸೆ ಆಗಿದೆ. ಈ ಅವಕಾಶ ಬಂದಿದೆ, ಅವ್ರಿಗೆ ಮಾಡೋಣ ಅಂತ ನಾನು ತೀರ್ಮಾನ ಮಾಡ್ಕೊಂಡಿದ್ದೆ.
ಯಾರು ಯಾರು ಹ್ಞೂ ಇವಾಗ ಇವಾಗ ಮುಂದಿನ ನಡೆ ನಮ್ಮದು ಏನು ಮಾಡಬೇಕು?
ಮಲ್ಲೇಶ್ ಬಾಬು ಸರ್, ನಾಳೆ ಮಲ್ಲೇಶ್ ಬಾಬುಗೇ ಮಾಡ್ತೀವಿ ಸರ್. ನಾವು ನಮ್ಮ ಶಾಸಕರಿಗೆ ಹೇಳಿದ್ವಿ, ಜೊತೆಲೇ ಇರಬೇಕು, ಒಗ್ಗಟ್ಟಕ್ಕೆ ಎಲ್ಲರೂ ಮಾಡೋಣ, ಮಲ್ಲೇಶ್ ಬಾಬುನ ಗೆಲ್ಸ್ಕೊಂಡು ಬರ್ತೀವಿ.
ಹ್ಞೂ ಚುನಾವಣೆ ಹೆಂಗೆ ಎದುರಿಸ್ಬೇಕು ಅನ್ಕೊಂಡಿದ್ದೀರಿ ಈ ಚುನಾವಣೆ ತಾಲೂಕಲ್ಲಿ?
ನನಗೇನು ಇದೇನು ಹೊಸದೇನಲ್ಲ ಸರ್,
ಅಲ್ಲ, ಈ ತಾಲೂಕಲ್ಲಿ ಹೆಂಗೆ ಮಾಡ್ತೀರಾ ಅಂತ.
ನನಗೇನು ಹೊಸದೇನಿಲ್ಲ. ನನ್ನ ನನ್ನದೇ ಅಂತ ನನ್ನ ಸೂತ್ರಗಳಿದೆ, ಏನೇನು ಮಾಡಬೇಕು, ಯಾವ ಪಂಚಾಯತಲ್ಲಿ ಏನು ಮಾಡಬೇಕು, ಎಂಥವ್ನ ಕರ್ಕೊಂಡು ಬೇಕು, ಹೆಂಗೆ ಓಟ್ ಹಾಕ್ಸ್ಬೇಕು, ರಾತ್ರಿ ಹಗಲು ದುಡಿಯೋ ಶಕ್ತಿ ನನಗಿದೆ. ಎಲ್ಲ ರೀತಿಯಲ್ಲಿ ದೇವ್ರ ಅನುಕೂಲ ಕೊಟ್ಟಿದ್ದರೆ ಆ ಅನುಕೂಲ ತಕ್ಕಂತೆ ಮಾಡ್ತೀನಿ ನಾನು.
ಅಲ್ಲ, ಏನಾಯ್ತು ಅಂದರೆ congress ಲ್ಲಿ ಹಳಬ್ರನ್ನೆಲ್ಲ ಒಂದು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾರು ಮುನ್ಸ್ಕೊಂಡಿದ್ರು ಅವ್ರನ್ನೆಲ್ಲ ಒಂದು ಮಾಡಿಕೊಂಡು ಸ್ಟ್ರಾಂಗಾಗಿ ಹೋಗ್ತಾ ಇದ್ದಾರೆ.
ಹ್ಞೂ
ಅವ್ರನ್ನ ನೀವು ಹೆಂಗೆ ಎದುರಿಸ್ತೀರಾ?
ಅವ್ರು ಸರ್, ಅವ್ರದ್ದು ಚಾಣಕ್ಯತನ ಅದು, ನಮ್ಮ ಚಾಣಕ್ಯ ನಾವು ಉಪಯೋಗ ಮಾಡ್ಕೋಬೇಕಲ್ಲ.
ಹ್ಞೂ
ಅವ್ರ ಪಕ್ಷ ಗೆಲ್ಲಬೇಕು ಅಂತ ಅವರು ಇರುತ್ತೆ, ನಮ್ಮ ಶ ನಮ್ಮ ಪಕ್ಷ ಹೆಂಗೆ ಗೆಲ್ಸ್ಕೋಬೇಕು ಅಂತ ನಮಗೂ ಯೋಚನೆ ಇದೆ.
Sir, J D S B J P ಮೈತ್ರಿಯಿಂದ ಎಷ್ಟು ಲಾಭ ಆಗ್ಬೋದು ಜೆ ಡಿ ಎಸ್ ಬಿ ಜೆ ಪಿಗೆ?
ಹ್ಞೂ
ಇಲ್ಲ ನಿಮ್ಮ ನಿಲುವೇನಿದೆ ಅದರಲ್ಲಿ ಜೆ ಡಿ ಎಸ್
ಜಿಲ್ಲೆಯಲ್ಲಿ ಹೇಳ್ತಾರೆ, ತಾಲೂಕಲ್ಲಿ ಹೇಳ್ತಾರೆ,
ಇಲ್ಲ ಎಲ್ಲ ರೀತಿಯಲ್ಲಿ ರಾಜ್ಯದಲ್ಲಿ ಇರ್ಬೋದು, ಇಲ್ಲ ಅಷ್ಟೇ ಎಲ್ಲ ಇರ್ಬೋದು.
ಸ್ಟೇಟ್ ಪೂರ್ತಿ ಹೇಳಿ ಸರ್.
ಕರ್ನಾಟಕ ಎಲ್ಲ ಹೇಳ್ಬೇಕಂದ್ರೆ ನಮ್ಮದು ಬಿ ಜೆ ಪಿನೇ ಬರುತ್ತೆ. ಮೂರಕ್ಕೆ ಮೂರು ಜೆ ಡಿ ಎಸ್ ಬರುತ್ತೆ.
ಹ್ಞೂ
ಇಪ್ಪತ್ತೈದರಿಂದ ಇಪ್ಪತ್ತಾರು ಸೀಟ್ ಬರುತ್ತೆ ಸರ್ ನಮ್ಮದು.
ಕೊತ್ತೂರು ಮಂಜಣ್ಣ ಹೇಳ್ತಾರೆ ಜೆ ಡಿ ಎಸ್ ಮೂರಕ್ಕೆ ಮೂರು ನಾಮ ಅಂತ ಹೇಳ್ತಾರೆ ಸರ್.
ಅವ್ರ ಪಕ್ಷ ಸರ್ ಹೇಳುತ್ತೆ, ಯಾವುದು ಜೆ ಡಿ ಎಸ್ ಪಕ್ಷನ ಹೇಳಿರೋದು ಪಾಪ ಆತನು ಹಿಂಗೆ ಹೇಳಿದ್ದಾನೆ.
ಹಾಂ, ಜೆ ಡಿ ಎಸ್
ನಾನು ಪತ್ರಕರ್ತರ ನೋಡಿದೆ, ಅದು ಮೀಡಿಯಾದಲ್ಲಿ ನೋಡಿದ್ದೀನಿ.
ಹ್ಞೂ
ಮೂರು ಅಂದರೆ ಮೂರು ಗೆಲ್ಲುತ್ತೆ ಅಂತ ಅವ್ರು ಹೇಳಿದ್ದು.
ಅಲ್ಲ ಸರ್, ಅವರು
ಮೂರು ಸೋತಾಗ್ತಾರಂತ ಹೇಳ ಅವ್ರು ಹೇಳಿರೋದು, ಮೂರು ಗೆಲ್ಲುತ್ತೆ ಅಂತ, ಗೆಲ್ಲುತ್ತೆ ಅಂತಲೇ ಹೇಳಿರೋದು.
ಮೂರು ಗೆಲ್ಲುತ್ತೆ ಅಂತ. ಅಲ್ಲ, ಹೆಂಗೆ ಹೇಳ್ತಾರೆ ಸರ್? congress ಇದ್ದಾರೆ, ಜೆ ಡಿ ಎಸ್ ಗೆಲ್ಲುತ್ತೆ ಅಂತ ಹೆಂಗೆ ಹೇಳಕ್ಕೆ?
ಸೊ ಅದು ತಪ್ಪೇನಿದೆ ಸರ್? ಈಗ
ಹ್ಞೂ
ವಿರೋಧಿಗಳು ವಿರೋಧಿನೇ ಇರಬೇಕು, ಶತ್ರುಗಳು ಶತ್ರುಗಳೇ ಇರಬೇಕು ಅಂತ ಆಗುತ್ತಾ? ವಿರೋಧಿಗಳು ನಮಗೂ ಫೇವರಾಗಿ ಆಗ್ತಾರೆ, ಅವ್ರಿಗೂ ನಾವು ಆಗ್ತೀವಿ, ತಪ್ಪೇನೆ?
ಸರ್ ಈಗ ನೀವು ಜೆ ಡಿ ಎಸ್ ಮನೆಯಲ್ಲಿದ್ದೀರಾ, ಮೂರು ಜೆ ಡಿ ಎಸ್ ಇದೆ ಈ ಜಿಲ್ಲೆನಲ್ಲಿ, ಐದು congress ಇದೆ, ಎಮ್ ಎಲ್ ಎಗಳಿದ್ದಾರೆ.
ಹೌದು. ಹ್ಞೂ ಹ್ಞೂ ಹೌದು ಸರ್.
ಈ ಇದರಲ್ಲಿ ನಿಮ್ಮ ಒಂದು ಇದಕ್ಕೆ ಹೆಂಗೆ ಇದನ್ನು ಗೆಲ್ಸಕ್ಕೆ ನೀವು ಒಂದು ಪ್ರಣಾಳಿಕೆ ಸಿದ್ಧ ಮಾಡಿದ್ದೀರಾ, ಯಾವ ಥರ ಪ್ರಚಾರದಲ್ಲಿ ಮಾಡಿದ್ದೀರಾ?
ಸರ್, ಇದು ಮೋದಿ ಅನ್ನೋದು ನಾವು ಜೆ ಡಿ ಎಸ್ಸಲ್ಲಿದ್ದೀನಿ, ಮೈತ್ರಿ ಆಗಿದೆ ಅಂತ ಹೇಳ್ತಾ ಇಲ್ಲ ನಾವು. ಮೋದಿ ಅಂದರೆ ಎಲ್ಲರಿಗೂ ಒಂದು ಆಸೆ ಇದೆ, ದೇಶದ ಒಳ್ಳೆಯದಾಗಬೇಕು ಅಂತ ಬಯಸೋದು ಮೋದಿ ಇದೆ ಸರ್. ನಾವು ಪಕ್ಷದಲ್ಲಿ ಇದ್ದೀನಿ ಅಂತ ಹೇಳ್ತಾ ಇರೋದು. ನಮ್ಮ ದೇಶ ಈಗಿನ ಪರಿಸ್ಥಿತಿಯಲ್ಲಿ ಒಳ್ಳೆ ದೇಶ, ಎಲ್ಲ ಕಂಟ್ರಿಗಿಂತ ನಮ್ಮ ದೇಶ ಚೆನ್ನಾಗಿ ಆಗಬೇಕಂದ್ರೆ ನಮ್ಮ ಮೋದಿನೇ ಬರ್ಬೇಕು ಸರ್. ಈಗ
ಅಲ್ಲ, ಆರ್ಥಿಕವಾಗಿ ಹಿಂದುಳಿದಿದೆ ಅಂತ ಹೇಳ್ತಾರೆ ದೇಶ, ಸಾಲಗಾರರಾಗಿದ್ದಾರೆ ಅಂತ ಹೇಳ್ತಾರೆ.
ಏನಿಲ್ಲ ಸರ್, ಎಲ್ಲ ಅಭಿವೃದ್ಧಿ ಆಗಿದೆ ಸರ್. ಯಾರು ಹೇಳಲಿ ಏನು ಏನಾಗಿದೆ ಅಂತ ಹೇಳಿ.
ಹ್ಞೂ
ಈಗ ಕೆಲವೊಂದೆಲ್ಲ ಈ ಮಧ್ಯದಲ್ಲಿ ಸೃಷ್ಟಿ ಮಾಡ್ತಾರೆ, ಇಲ್ಲ ಮೋದಿ ಅವ್ರು ತೊಂದರೆ ಮಾಡ್ತಾರೆ, ಈಗ ಬೇರೆ ಥರನೂ ಹೇಳ್ತಾರೆ, ಮುಸಲ್ಮಾನ್ರಿಗೆ ಅವ್ರಿಗಲ್ಲ, ಎಲ್ಲರೂ ಒಂದೇ. ನಾವು ಮುಸಲ್ಮಾನರು ನಾವೆಲ್ಲ ಒಂದೇ ಅಲ್ಲ ಸರ್. ಈಗ ನಮ್ಮೂರಲ್ಲಿದ್ದಾರೆ, ಪಕ್ಕದಲ್ಲಿದ್ದಾರೆ, ತಾಲೂಕದಲ್ಲಿ ಯಾರು ಸರ್ ಈಗ ಶತ್ರುಗಳಾಗಿದ್ವಿ? ಹಿಂದೂ ಮುಸ್ಲಿಮ್ಸು ಯಾರು ಹೊಡೆದಾಟ ಆಗಿದೆ?
ಹ್ಞೂ
ಸುಮ್ಮನೆ ಅದೊಂದು ತಂದಿಕ್ತಾ ಇದ್ದಾರೆ ಈ ಎಲೆಕ್ಷನ್ಗೋಸ್ಕರ, ಗಿಮ್ಮಿಕ್ ಮಾಡೋಕ್ಕೆ ಅದೊಂದು ತಂದಿಕ್ತಾ ಇದ್ದಾರೆ. ಎಲ್ಲರೂ ಚೆನ್ನಾಗಿದ್ವಿ. ಯಾವ ತಾಲೂಕಲ್ಲಿ ಹೇಳಿ ಸರ್ ಹಿಂದೂ ಮುಸ್ಲಿಂ ಗಲಾಟೆ ಆಗಿದೆ ಅಂತ? ಎಲ್ಲರೂ ಅಣ್ಣ ತಮ್ಮಂದಿರು ಚೆನ್ನಾಗಿದ್ವಿ. ಹಬ್ಬಗಳು ಅವರು ಮಾಡ್ತಾರೆ, ನಾವು ಮಾಡ್ತೀವಿ. ಯಾವ ಹಬ್ಬಗಳ ಗಲಾಟೆ ಆಗಿದೆ?
ಹ್ಞೂ
ಇಲ್ಲ, ಇದು ರಾಜಕೀಯ ವ್ಯಕ್ತಿಗಳೇ ಹೇಳ್ತಿದಾರಲ್ಲ ಸರ್, ನಾವು ಮುಸ್ಲಿಂ ಓಟೇ ಬೇಕು, ನಮಗೆ ಇಂಥವರೇ ಬೇಕು, ಬಿ ಜೆ ಪಿ ಹಿಂದೂಗಳ ಪಕ್ಷ, congress ಮುಸ್ಲಿಮರ ಪಕ್ಷ.
ಅದೊಂದು ಹೇಳಿಲ್ಲ ಅಂದರೆ ಅವರು ಗೆಲ್ಲಕ್ಕೆ ಚಾನ್ಸಸ್ ಇಲ್ವಲ್ಲ ಸರ್. ಬಟ್ ಅದು ಒಳ್ಳೇದಲ್ಲ ಸರ್. ರಾಜಕೀಯಕ್ಕೋಸ್ಕರ ನಾವು ರಾಜಕೀಯ ಮಾಡ್ಕೋಬೇಕು, ಕಷ್ಟಪಟ್ಟು ಓಟ್ ಕೇಳೋಣ, ಆಗ್ತಾರೆ ಜನ. ಈ ಥರ ಸುಮ್ಮ ಸುಮ್ಮನೆ ಅವ್ರ ಮೇಲೆ ಇವರು ಅಪವಾದ ಮಾಡೋದು ಸರಿ ಇಲ್ಲ. ಇದು
ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಇದ್ದೀವಿ, ನಮ್ಮದು ಒಂದು ಇಪ್ಪತ್ತು ಸೀಟ್ ಮೇಲೆ ಬರುತ್ತೆ ಅಂತ ಒಂದು ಒಳ್ಳೆ ಕಾನ್ಫಿಡೆನ್ಸಲ್ಲಿ congress ಇದೆ.
ಅದೇನಾಗಲ್ಲ ಸರ್. ಆ ಗ್ಯಾರಂಟಿಗಳು ಆ ಕಾನ್ವೆನ್ಸ್ ಏನಾಗಲ್ಲ, ವರ್ಕೌಟ್ ಆಗಲ್ಲ. ಅವರೇ ನೋಡಲಿ, ಈಗ ಮಾತಾಡ್ತಾ ಇದ್ದಾರಲ್ಲ, ನಾವು ಗಮನಿಸ್ತಾ ಇದ್ದೀವಿ, ಅದನ್ನು ಬರಲ್ಲ ಅದು.
ಅಲ್ಲ, ಕಳೆದ ಎಂ ಪಿ ಚುನಾವಣೆಯಲ್ಲಿ ಎಷ್ಟು ರಾಜ್ಯಕ್ಕೆಲ್ಲ ಒಂದೇ congress ಬಂದಿತ್ತು.
ಹೌದು,
ಈ ಸರಿ ಎಷ್ಟು ಬರ್ಬೋದು ನಿಮ್ಮ ಅಂದಾಜು?
ಒಂದು ಐದರಿಂದ ಆರು ಬರ್ಬೋದು ಸರ್ ಅವ್ರದ್ದು ಅಷ್ಟೆ.
ಐದರಿಂದ. ಹ್ಞೂ
ಅಷ್ಟೇ. ಐದು ಇಲ್ಲ ಆರು, ಆರು ಸೀಟ್ ಬರುತ್ತೆ, ಗೆಲ್ತಾರೆ.
ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವ್ರು ಗೆಲ್ತಾರ ಸರ್? ಹ್ಞೂ.
ನಾನು ಆವಲೇ ಹೇಳ್ದನಲ್ಲ, ಕುಮಾರಸ್ವಾಮಿ ಬರ್ತಾರೆ, ನಿಖಿಲ್ ಬರ್ತಾರೆ, ಇಲ್ಲಿ ನಮ್ಮ ಮಲ್ಲೇಶ್ ಬಾಬು ಬರ್ತಾರೆ, ಮೂರಕ್ಕೆ ಮೂರು ಬರ್ತಾರೆ, ಪ್ರಜ್ವಲ್ ಬರ್ತಾರೆ.
ನಿಖಿಲ್ ಅಲ್ಲ, ಪ್ರಜ್ವಲ್.
ಸರ್, ಕೋಲಾರಲ್ಲಿ ಬಿಜೆಪಿಗೆ ಟಿಕೆಟ್ ಬೇಕು ಅಂತ ಒಂದು ಸಮೀಕ್ಷೆಗಳು ನಡೆದಿತ್ತು. ಆದರೆ ಮಲ್ಲೇಶ್ ಬಾಬುಗೆ ಮೈತ್ರಿಯಿಂದ ಮಲ್ಲೇಶ್ ಬಾಬುಗೆ ದಕ್ಕಿದೆ. ಅವರ ಕಾರ್ಯವೈಖರಿ ಇರ್ಬೋದು, ಅವರ ಮನ ನೀವು ಮನದಾಲ್ ಹೆಂಗಿರುತ್ತೆ? ಈಗ ಮಂಗಮ್ಮ ಮುನ್ಸ್ವಾಮಿ ಅವರು I S ಅದು ಎರಡು ಸತಿ ಜಿಲ್ಲಾ ಪಂಚಾಯತಿ ಆಗಿದ್ರು, ನೀವು ಕೂಡ ಅಕ್ಕಗವರು ಕೂಡ ಇದಾಗಿತ್ತು
ಹೌದು ಸರ್, ಅವ್ರ ಫ್ಯಾಮ್ಲಿ ಒಳ್ಳೆಯ ಸರ್. ಅದು ಮಂಗ ತುಂಬ ಒಳ್ಳೆಯವರು ಸರ್.
ವ್ಯಕ್ತಿ ಹೆಂಗೆ ಸರ್ ಮಲ್ಲೇಶ್ ಬಾಬು?
ಅದನ್ನು ಕಾರಣ ಅಂದರೆ ಅದನ್ನು ಸೋತಿರ್ಬೋದು ಅಲ್ಲೇ, ಅದನ್ನು ದೇವರಿಗೆ ಒಳ್ಳೇದು ಮಾಡ್ತಾರೆ ಅವ್ರಿಗೆ.
ಹ್ಞೂ.
ವ್ಯಕ್ತಿ ಒಳ್ಳೆಯವರು, ಒಳ್ಳೆ ವ್ಯಕ್ತಿ.
ಅಲ್ಲ, ಜನರ ಜೊತೆ ಬೆರೆಯಲ್ಲ ಅಂತ ಹೇಳ್ತಾರೆ ಸರ್.
ನಾವು ಹತ್ತಿರದಿಂದ ನೋಡಿರೋದು ಸರ್.
ಜನರ ಜೊತೆ ಬೆರೆಯಲ್ಲ ಮಲ್ಲೇಶ್ ಬಾಬು ಅಂತ.
ಬಂದರೆ ತಾನೇ ಪಾಪ, ಈಗ ತಾನೇ ಹೊಸ್ದಾಗಿ ಬರ್ತಾಯಿದ್ರೆ. ಈಗ ನಾವೆಲ್ಲ ನೇನು ಆವಾಗಿಂದ ಕಲ್ತ್ಕೊಂಡ್ಬಿಟ್ಟಿದ್ದೀವ, ಹೋಗ್ತಾ ಹೋಗ್ತಾ ನೋಡ್ತಾ ತಾನೆ ಜನ ಬೆಳೆಸ್ಕೊಂಡು ಹೋಗೋದು. ಯಾವುದೋ ಒಂದು ಅಧಿಕಾರ ಕೊಟ್ಟು ನೋಡಲಿ, ಅವಾಗ ಗೊತ್ತಾಗುತ್ತಲ್ಲ ಅವ್ರಿಗೇನೆ, ಬೆಳೆಸ್ಕೊಂಡು ಹೋಗ್ತಾರ ಇಲ್ಲ ದೂರ ಮಾಡ್ಕೊಳ್ತಾ ಅವಾಗ ಗೊತ್ತಾಗುತ್ತೆ. ಪಾಪ ರಾಜಕೀಯಕ್ಕೆ ಇಲ್ವಲ್ಲ.
ಇಲ್ಲಿ ಬಿ ಜೆ ಪಿಯವರ ಜೊತೆ ನೀವು ಹೊಂದಾಣಿಕೆ ಆಗ್ತೀರಾ ಸರ್ ತಾಲೂಕಲ್ಲಿ?
ನಾವು ನಮ್ಮ ಚೆನ್ನಾಗಿದೆ, ಒಡನಾಟ ಚೆನ್ನಾಗಿದೆ, ಜಿಲ್ಲೆಯಲ್ಲೇ ಚೆನ್ನಾಗಿದೆ, ತಾಲೂಕೇನಿದೆ ಎಲ್ಲರೂ ಚೆನ್ನಾಗಿದ್ದಾರೆ, ನಮ್ಮ ಹತ್ರ ಎಲ್ಲರೂ ಚೆನ್ನಾಗಿದ್ದಾರೆ,
ನಾಯಕರ ಜೊತೆ ಅಲ್ಲ, ಇಲ್ಲಿ ನಾಯಕರ ಜೊತೆ ನೀವು ಹ್ಞೂ ಹ್ಞೂ ಚುನಾವಣೆ ಎದುರಿಸ್ತೀರಾ ಹಂಗಾದ್ರೆ
ಸರಿ
ಎದುರಿಸ್ತೀವಿ.
ಒಗ್ಗಟ್ಟಾಗಿ?
ಹೌದು,
ಸರ್, ಈಗ ಕೋಲಾರ ಜಿಲ್ಲೆಯಲ್ಲಿ ಗೌತಮ್ ಅವರು ಇದ್ದಾರೆ, ಮಲ್ಲೇಶ್ ಬಾಬು ಇದ್ದಾರೆ.
ಹ್ಞೂ, ಹೌದು ಸರ್.
ಮಲ್ಲೇಶ್ ಬಾಬು ಅವರು ಸ್ಥಳೀಯರು, ಅವ್ರು ಮಾಡೋಣ ಅಂತ ಕೆಲವರು ಇದ್ದಾರೆ.
ಹ್ಞೂ,
ಗೌತಮ್ ಅವರು ಪಕ್ಷದ ನಿಷ್ಠೆಯಿಂದ ಇದ್ದಾರೆ, ಗೌತಮ್ ಅವ್ರಿಗೂ ಒಳ್ಳೆ ಕಾಳ ಇದಾಗಿದೆ ಅಂತ ಹೇಳ್ತಿದ್ದಾರೆ. ಸ್ಥಳೀಯ ವ್ಯಕ್ತಿಗೂ ಇಲ್ಲ ಬೇರೆ ಊರಿಗೆ ಏನಾದರೂ ಇಲ್ಲಿ ಡಿಫ್ರೆನ್ಸ್ ಆಗೋ ಚಾನ್ಸಸ್ ಇದೆಯಾ ಕೋಲಾರ?
ಇದೆ ಸರ್, ಅದು ಇದೆ. ಲೋಕಲ್ ಅನ್ನೋದು ಇದೇ ಇರುತ್ತಲ್ಲ ಸರ್, ಲೋಕಲ್ ಅನ್ನೋದು ಇದೇ ಇರುತ್ತೆ. ಗೌತಮ್ ಬೆಂಗಳೂರು ಒಳ್ಳೆಯ ವ್ಯಕ್ತಿನೇ ಇರ್ಬೋದು, ಬಟ್ ಬೆಂಗಳೂರಿಗೆ ಸಿಗಬೇಕಲ್ಲ ಹತ್ತಿರ ಇರೋ ಜನಕ್ಕೆ. ಬೆಂಗಳೂರಲ್ಲಿ ಇರ್ತಾರೆ, ಇಲ್ಲಿ ಮಲ್ಲೇಶ್ ಬಾಬು ಯಾರು ಅಂತ ಹತ್ತು ನಿಮಿಷದಲ್ಲಿ ಕಾಣಿಸ್ತಾರೆ. ಇಲ್ಲಿ ಬೆಂಗಳೂರು ವ್ಯಕ್ತಿಗೂ ಕೋಲಾರಲ್ಲಿರೋ ವ್ಯಕ್ತಿಗೂ ಡಿಫ್ರೆನ್ಸ್ ಇದೆ. ಬಟ್ ಅವ್ರು ನಾವು ನೋಡಿಲ್ಲ, ವ್ಯಕ್ತಿ ಒಳ್ಳೆಯವರ ಸರ್, ನಾವು ಅವ್ರು ನೋಡಿಲ್ವಲ್ಲ.
ಅವರೇನ ಬಂದಿದ್ರಾ ಸರ್ ನಿಮ್ಮನ್ನು ಮಾತಾಡ್ಸೋದು?
ಇಲ್ಲ, ಅವ್ರು ಹೆಂಗೆ ಬರೋಕ್ಕಾಗ್ತದೆ?
ಅಲ್ಲ, ಯಾಕಂದರೆ ನೀವು ಬ್ಲಾಕ್ congress ಮಾಜಿ ಅಧ್ಯಕ್ಷರಲ್ವಾ, ಏನೋ ವಿಷಯ ತಿಳ್ಕೊಂಡು ಏನೋ ಫೋನ್ ಮಾಡೋ ಸಂಪರ್ಕ ಮಾಡಿ ಮಾತು.
ಹೌದು, ಇಲ್ಲ ಸರ್, ನಮ್ಮನ್ನೇನು ಕಾಂಟ್ಯಾಕ್ಟ್ ಮಾಡಿಲ್ಲ.
ಹ್ಞೂ.
ಹೋದ ಸೋಮವಾರ ನಮ್ಮ ಮಿನಿಸ್ಟ್ರು ಕೆ ಎಚ್ ಮುನಿಯಪ್ಪ ಸಾಹೇಬ್ರು ಕರೆದಿದ್ದರು. ಸಂಡೇ ಫೋನ್ ಮಾಡಿದ್ರು, ಬೆಳಗ್ಗೆ ಅಷ್ಟೊತ್ತು ಬರೋವಾಗ ಹೋಗಿದ್ವು. ಆವಾಗ ಮನೆಯಲ್ಲಿ ಸ್ವಲ್ಪ ಹೊತ್ತು ಚರ್ಚೆ ಆಯಿತು, ಪಕ್ಷಕ್ಕೆ ಬರಬೇಕು ನೀವು ಅಂತ. ಏನಣ್ಣ ಮತ್ತೆ ನೀವು ಹಿಂಗೆ ಪಕ್ಷಕ್ಕೆ ಕರೀತಾ ಇದ್ದೀರಾ, ನಿಮಗೆ ಸೀಟ್ ಆಗಿಲ್ವಂದು. ಇಲ್ಲಪ್ಪ, ಅದು ಅಲ್ಲಿಂದ ನಮಗೆ ಹೈಕಮಾಂಡ್ ಕೊಟ್ಟರು, ಇಲ್ಲಿ ಲೋಕಲ್ ಪ್ರಾಬ್ಲಮ್ ಆಯಿತು, ಅದು ತಪ್ಪಾಯಿತು, ಆದರೂ ಪಕ್ಷ ಕಟ್ಟಬೇಕು. ಮೊನ್ನೆ ನಮ್ಮ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರೆಲ್ಲ ಮಾತಾಡಿದ್ದಾರೆ, ಹೋದವ್ರನ್ನೆಲ್ಲ ಮತ್ತೆ ಕರೆಸ್ಕೋಬೇಕು, ನೀವು ಮಾತಾಡಿ ನಾವು ಮಾತಾಡೋ ಅಂತ ಹೇಳಿದ್ದಾರೆ. ಒಂದು ದಿವಸ ಕೂತ್ಕೊಂಡು ಮಾತಾಡೋಣ, ಮತ್ತೆ ಪಕ್ಷ ಬರಬೇಕು, ಪಕ್ಷ ಕಟ್ಟಬೇಕು ಅಂತ ಚರ್ಚೆನೂ ಆಯಿತು ಅವ್ರ ಮನೆಯಲ್ಲಿ. ಬಟ್ ಅದಕ್ಕೆ ನಾನು ಇಲ್ಲ, ನನ್ನ ಬಿಟ್ಟು ಹೋಗಿದ್ವಿ, ಹಂಗೆ ಬರೋಕ್ಕಾಗಲ್ಲ ಅಂತಲೂ ಹೇಳಿದೆ. ಬಿಟ್ಟಿಲ್ಲ, ಸುಮಾರು ಆಯ್ಪನು ಹಿಂಗೆ ಮಾತಾಡ್ಕೊಂಡು ಬಂದ. ಗೊತ್ತಲ್ಲ ರಾಜಕೀಯ ಪ್ರೇರಣೆಗಳು ಏನಾರು ಮಾಡಬೇಕು ಅಂತ. ಇಲ್ಲ, ನಮ್ಮ ಲೋಕಲ್ ಲೀಡರ್ಸ್ ಎಲ್ಲ ಕೂತ್ಕೊಂಡು ಮಾತಾಡಿ ಚರ್ಚೆ ಮಾಡ್ತೇನೆ, ಒಂದು ಮೂರು ನಾಲ್ಕು ದಿವಸ ಬಿಟ್ಟು ಬಂದು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದು.
ಸರ್, ಮೈತ್ರಿಯಿಂದ B J P J D S ಮೈತ್ರಿಯಿಂದ ಮುಂದಿನ ಚುನಾವಣೆಗಳು ಜಿಲ್ಲಾ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ತಾಲೂಕ್ ಪಂಚಾಯತಿ ಹೇಗಿರ್ಬೋದು ಅಂತ ನಿಮ್ಮ
ಅವ್ರ ಪಕ್ಷ ಮುಂದೆ ನೋಡೋಣ ಸರ್, ಇದು ಎಲೆಕ್ಷನ್ ಆದಾಗ ಮುಂದೆ ಏನು ಅಂತ ಎಲ್ಲ ಕೂತ್ಕೊಂಡು ಮಾತಾಡ್ತೀವಲ್ಲ, ಇದನ್ನು ದೇವರು ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಅಂತ ನನ್ನ ನಂಬಿಕೆ ಇದು, ಗೆಲ್ತೀವಿ ಅಂತ. ಲೋಕಲ್ ಇನ್ನೂ ಟೈಮ್ ಸಿಗುತ್ತಲ್ಲ, ಅವಾಗ ಕೂತ್ಕೊಂಡು ಅವರು ನಾವು ಮಾತಾಡೋಣ. ಲೋಕಲಾಗಿ ಹಿಂಗೆ ಹಿಂಗೆ ಮುಂದುವರ್ಸ್ಕೊಂಡು ಹೋಗೋಣ ಅಂತಲೂ ಆಲ್ರೆಡಿ ಮಾತಾಡ್ತಾ ಇದ್ವಿ. ಮುಂದೆನೂ ಹಂಗೆ ಹೋಗಬೇಕು, ಒಂದು ಎಲೆಕ್ಷನ್ ಹಿಂಗೆ ಮಾಡೋದು, ಇನ್ನೊಂದು ಎಲೆಕ್ಷನ್ ಇನ್ನೊಂದು ಮಾಡಿದ್ರೆ ಡಿಫ್ರೆನ್ಸ್ ಬರುತ್ತೆ, ಕನ್ಫ್ಯೂಸ್ ಆಗ್ತಾರೆ.
ಸರ್ ಈಗ ಈಗ ಈ ಎಲೆಕ್ಷನ್ ಮುಗೀತೆ ಸರ್, ನೆಕ್ಸ್ಟು ಮೇಯಲ್ಲಿ ಕೋಚಿಮುಲ್ ಎಲೆಕ್ಷನ್ ಬರುತ್ತೆ.
ಹ್ಞೂ ಹೌದು,
ಅದಕ್ಕೇನೋ ನೀವು ಆಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ, ನಮಗೇನು ಗೊತ್ತಿಲ್ಲ, ಜನ ಮಾತಾಡ್ಕೊತಿದ್ದಾರೆ. ನೀವೇನಾದರೂ ಆಕಾಂಕ್ಷಿನಾ?
ಕೂತ್ಕೊಂಡು ಮಾತಾಡೋಣ, ಪಕ್ಷದಲ್ಲಿ ಕೂತ್ಕೊಂಡು ಕೊಟ್ಟರೆ ನಿಂತ್ಕೊಳ್ತೀನಿ. ಅದು ಪಕ್ಷ ತೀರ್ಮಾನ ಅಲ್ಲ.
ಕೊಟ್ಟರೆ ಹ್ಞೂ
ಶಾಸಕರಿದ್ದಾರೆ, ಲೋಕಲ್ ಲೀಡರ್ಸ್ ಇದ್ದಾರೆ, ಅಧ್ಯಕ್ಷರಿದ್ದಾರೆ.
ಅಲ್ಲ, ಯಾಕಂದರೆ ಈಗ ಹಾಲಿ ಕಾಡೇನಹಳ್ಳಿ ನಾಗರಾಜ್ ಇದ್ದಾರೆ, ಅವರೇ ಅಭ್ಯರ್ಥಿ ಅಂತ ಇದಾಗ್ತಾ ಇದೆ.
ಹೌದೌದು,
ಅಂಥದ್ರಲ್ಲಿ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ಅವ್ರಿಗೂ ಆಸೆ ಇದೆ, ನಮಗೂ ಆಸೆ ಇದೆ, ಪಕ್ಷದಲ್ಲಿ ಕೊಟ್ಟರೆ ನಾನು ನಿಂತ್ಕೊಳ್ತೀನಿ ಅಂತ. ಅದು ಪಕ್ಷ ತೀರ್ಮಾನ ಮಾಡುತ್ತೆ. ಇಲ್ಲ ನಾನು ನಾಗರಾಜಣ್ಣ, ಇನ್ನೊಬ್ಬರ ಯಾರೋ ಒಬ್ಬರು ಯಾರೋ ಒಬ್ಬರು ಹಾಂ ಇನ್ನೂ ಇಲ್ಲ.
ಏನೋ ಚರ್ಚೆ ಆಯಿತಾ ಸರ್? ಅದು ಚರ್ಚೆ ಆಗಿದೆ ಸರ್. ಹ್ಞೂ ಅಲ್ಲ, ನೀವು ಹೇಳಿದ್ರೆ ನಿಮ್ಮ ಆಸೆನಲ್ಲಿ ಅಂತ.
ಈ ನಮ್ಮನ್ನು ಯಾರೂ ಕೇಳಿಲ್ಲ. ಈಗ ನಿಮ್ಗೆ ಮಾಹಿತಿ ಇದೆಯಲ್ಲ, ನೀವು ಕೇಳಿದ್ರು ಅದಕ್ಕೆ ಉತ್ತರ ಕೊಡ್ತಾಯಿದ್ದೀನಿ.
ಹ್ಞೂ ಅಲ್ಲ ಅಲ್ಲ ಯಾ ಮಾತಾಡ್ಕೊತ ಇದ್ರೆ ಅದಕ್ಕೆ ನಿಮ್ಗೆ, ಯಾಕಂದರೆ ಇದು ಈಗ ಇಪ್ಪತ್ತಾರಕ್ಕೆ ಎಲೆಕ್ಷನ್ ಮುಗಿದೋಗುತ್ತೆ, ನೆಕ್ಸ್ಟ್ ತಿಂಗಳೇ ಅದು ಎಲೆಕ್ಷನ್ ಇರೋದ್ರಿಂದ ಏನಾದರೂ ಸಿದ್ಧತೆಗಳೇನು ಇದೆಯಾ ಅಂತ.
ಇರ್ಬೋದು ಜನಗೆ, ಅದು ಮಾಮೂಲಿನೇ. ಹೌದೌದು, ಹ್ಞೂ
ಯಾಕಂದರೆ ನೀವು ಇಲ್ಲಿ ಡೇರಿ ಅಧ್ಯಕ್ಷರಿದ್ದೀರಾ, ನಿಮ್ಮೂರು ಡೇರಿ ಅಧ್ಯಕ್ಷರು, ಅದಕ್ಕೆ
ಹೌದು ಸರ್. ಬಂದಾಗ ಚುನಾವಣೆ ಬಂದಾಗ ಕೂತ್ಕೊಂಡು ಮಾತಾಡ್ತೀವಿ ಪಕ್ಷದವ್ರು ನಾವು.
ಇಲ್ಲಿ ಎಷ್ಟು ವರ್ಷದಿಂದ ಚ ಅಧ್ಯಕ್ಷರಾಗಿದ್ದೀರಾ ಸರ್ ಡೇರಿಗೆ?
ನಮ್ಮ ಡೈರಿ ಆಗಿ ಹತ್ತು ವರ್ಷ ಆಯಿತು.
ಹ್ಞೂ ಹತ್ತು ವರ್ಷದಿಂದ ನೀವೇ ಅಧ್ಯಕ್ಷರಿದ್ದೀರಾ.
ಎಲ್ಲಿ? ಹೌದು,
ಹ್ಞೂ ಹೆಂಗೆ ನಡೀತಾ ಸರ್ ಡೇರಿ?
ಚೆನ್ನಾಗಿದೆ ನಮ್ಮ ಡೈರಿ, ಚೆನ್ನಾಗಿದೆ.
ಹ್ಞೂ ಅಂದರೆ ನಿಲ್ಲಿ ಅಂದೆ ಸೂಚನೆ ಕೊಟ್ಟರೆ ಹೈಕಮಾಂಡ್ ನಿಲ್ತೀರ?
ನಿಲ್ತೀನಿ, ಅವರೆಲ್ಲ ಹೇಳಿದ್ರೆ ನಿಲ್ತೀನಿ. ಅದಕ್ಕೇನು, ಬಂದ್ಬಿಟ್ಟಿದ್ದೀವಿ ರಾಜಕೀಯದಲ್ಲಿ, ಮನೇಲಿ ಇರೋಕ್ಕಾಗುತ್ತಾ ನಾವು?
ಹ್ಞೂ
ಯಾವುದೋ ಒಂದು ಬೇಕಲ್ಲ. ಎಲ್ಲರೂ ತೀರ್ಮಾನ ಪಕ್ಷದವರು ನಿಂತ್ಕೋಗೋದ್ರೆ ನಿಂತ್ಕೊಳ್ತೀನಿ.
ಒಂದು ವೇಳೆ ಜೆಡ್ ಪಿಗೆ ಏನಾದರೂ ಮನವರಿಕೆ ಮಾಡಿ ಇರಲಿ, ಜೆಡ್ ಪಿಗೆ ಇಲ್ಲ ನಿಲ್ರಿ ಅಂತ.
ಜಿಲ್ಲಾ ಪರಿಷತ್ತಲ್ಲಿ ಬೇಡ ಸರ್, ಎರಡು ಟೈಮ್ ಆಗಿದ್ದು ಬೇಡ
ಹಾಂ, ಜಿಲ್ಲಾ ಪಂಚಾಯತ್ ಬೇಡ, ಕೊಚ್ಚಿಮಲ್ ಆದರೆ ಓಕೆ.
ಬೇಡ.
ಹ್ಞೂ
ಅದು ಲೀಡರ್ಸು ಪಕ್ಷದವ್ರು ಹೇಳಬೇಕು, ಅಧ್ಯಕ್ಷರು ಎಲ್ಲ ಕೂತ್ಕೊಂಡು ಮಾತಾಡೋಣ. ನನ್ನ ಮನಸ್ಸಲ್ಲಿ ಇದೆ, ಕೇಳೋಣ ಅಂತ ಇದೇ ಮನಸ್ಸಲ್ಲಿ.
ಹ್ಞೂ
ಅವಕಾಶ ಕೊಟ್ಟರೆ ನಿಂತ್ಕೊಳ್ತೀನಿ, ಇಲ್ಲ ನಾವು ಬೇಕು ಎಲ್ಲರೂ ಕೂತ್ಕೊಂಡಿಲ್ಲ ಇಂಥವ್ರು ಬೇಕು ಅಂದಾಗ ನಮ್ಮಲ್ಲಿ ಒಗ್ಗಟ್ಟಿಂದನೇ ಇಡ್ತೀವಿ.
ಯಾಕಂದರೆ ಈಗ ಬಿ ಜೆ ಪಿಯವ್ರು ಬೇರೆ ಮೈತ್ರಿ ಆಗಿದೆ, ಅದರಲ್ಲೂ ಬೇಕಂದರೆ ಅವರು ಏನಾದ್ರೂ
ಹೌದು, ಕೇಳ್ಬೋದು ಸರ್, ಎಲ್ರಿಗೂ ಆಸೆ ಇರುತ್ತೆ. ಎಲ್ಲ ಚುನಾವಣೆ ಅಂದರೆ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ.
ಹ್ಞೂ ಬಿ ಜೆ ಪಿಯವರು ಬಂದು ಕೇಳ್ಬೋದು. ಈಗ ಬರೀ ಜೆ ಡಿ ಎಸ್ಸೇ ಇದ್ರಿ ಯಾವಾಗ, ಈಗ ಕೋಚಿಮಲ್ಗೆ ಎಲೆಕ್ಷನ್ಗೆ ಈಗ ಇಬ್ಬರು ಒಂದಾಗಿದ್ದೀರಿ, ಓ ಅವರು ಕೇಳ್ಬೋದು.
ಹೌದು, ಒಂದಾಗಿದ್ದೀವಿ, ಕೇಳ್ಬೋದು. ಮುಂದಿನ ಚುನಾವಣೆಯಲ್ಲಿ ನೋಡೋಣ ಅದನ್ನು. ಈ ಚುನಾವಣೆ ಮುಗಿಸ್ಕೊಳ್ಳೋಣ. ಈಗ ಚುನಾವಣೆ ಇದು ಬಂದಿದೆ, ಇದನ್ನೇನು ತಂತ್ರಗಾರಿಕೆ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀವಿ ಎಲ್ಲರೂ. ಇದನ್ನಾಗಲಿ ಮುಂದೆ ಅದನ್ನು ನೋಡೋಣ.
ಸರ್, ಕಳೆದ ಲೋಕಸಭೆ ಚುನಾವಣೆಗಳಲ್ಲಿ ಈ ಮತ ಬ್ಯಾಂಕ್ ಅನ್ನೋದು ಏನಪ್ಪ ಅಂದರೆ ಲೋಕಲ್ ಸಮರಕ್ಕೇ ಬೇರೆ ಇರುತ್ತೆ ಅಂತ ಕಳೆದ ಚುನಾವಣೆಗಳೆಲ್ಲ ಬಂದಿದೆ.
ಹೌದು ಸರ್,
ಬಿ ಜೆ ಪಿ ಇರ್ಬೋದು, congress ಇರ್ಬೋದು, ಎಲ್ಲನೂ ಲೀಡ್ ಬರ್ತಾನೆ ಇದೆ ಅಂತ ಮುಳಬಾಗಿಲು ಒಂದು ಪ ಪದ್ಧತಿ ಇದೆ.
ಹೌದು ಸರ್.
ಅದಕ್ಕೆ ಎಷ್ಟು ಅಂತರದಲ್ಲಿ ಮಲ್ಲೇಶ್ ಬಾಬು ಗೆಲುವನ್ನು ಸಾಧಿಸ್ಬೋದು?
ಒಂದು ಎರಡು ಲಕ್ಷ ಲೀಡ್ ಆಗುತ್ತೆ ಸರ್ ನಾವು, ಎರಡು ಲಕ್ಷ.
ಇಲ್ಲ ಜಿಲ್ಲೆಯಲ್ಲಿ
ಹೌದು
ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ದಾಗ ಮೇಡಮ್ ಅವರು ನಿಮ್ಗೆ ಅನುಭವ ಇದೆ ಎಲ್ಲ ತಾಲೂಕುಗಳ ಬಗ್ಗೆನೂ, ನಿಮ್ಗೆ ಎಲ್ಲ ತಾಲೂಕುಗಳ ಬಗ್ಗೆನೂ ಪರಿಚಯ ಇದೆ, ಜನ ನಾಡಿ ಮಿಡಿತ ನಿಮ್ಗೆ ಚೆನ್ನಾಗಿ ಚೆನ್ನಾಗಿ ಗೊತ್ತಿದೆ.
ಹೌದು ನಿಜ, ಹೌದು, ಹ್ಞೂ ಹೌದು ಸರ್.
ಈ ನಿಮ್ಗೆ ಯಾವ ತಾಲೂಕಿಂದ ಎಷ್ಟು ಮತ ಬರ್ಬೋದು ಸರ್?
ಸರ್ ಈಗ ನಮಗೆ ಕೆ ಜಿ ಎಫು ಚಿಂತಾಮಣಿ ಎರಡು ಇದೆ ನನಗೆ. ಏನು ಅವ್ರು ಲೀಡ್ ತಗೊಳ್ತಾರೆ ಅಂತ ನನಗಿರೋ ಮಾಹಿತಿ.
congress congress ಹ್ಞೂ ಮೈತ್ರಿ ಹ್ಞೂ
ಸಿದ್ಲಘಟ್ಟು ನಮ್ಮದೇ ಇದೆ, KOLAR ಬರುತ್ತೆ ನಮಗೆ, MULBAGAL ನಮ್ಮದೇ, ಮಾಲೂರು ವಿಜಿನೂ ಸಪೋರ್ಟ್ ಮಾಡ್ತಾಯಿದ್ದಾರೆ, ಊಡಿ ವಿಜಿ ಬರುತ್ತೆ ನಮಗೆ, ಬಂಗಾರಪೇಟೆ ಬರುತ್ತೆ.
ಮಂಜುನಾಥ್
ಬಂಗಾರಪೇಟೆಯಿಂದ ಬರುತ್ತೆ.
congress ಎರಡಿದೆ ಸರ್, ನನ್ನ ಪ್ರಕಾರ ಎರಡಿದೆ ನನಗಿರೋ ಮಾಹಿತಿ.
ಕೆ ಜಿ ಎಫು ಚಿಂತಾಮಣಿ.
ಹ್ಞೂ ನನಗಿರೋ ಮಾಹಿತಿ.
ಅಲ್ಲ, ಈಗ ತಂದೆಗೆ ಟಿಕೆಟ್ ಬಂದಿಲ್ಲ, ಅವ್ರ ಕುಟುಂಬ ಕೊಟ್ಟಿಲ್ಲ ಅಂತ ರೂಪಮ್ಮವ್ರು ಮಾಡ್ತಾರಾ ಮಾಡಲ್ವಾ?
ಅವ್ರ ಪಕ್ಷ ಬಿಡಲ್ಲ ಸರ್, ಅವ್ರ ಪಕ್ಷ ಅಂದ್ರೆ ಪ್ರಾಣ ಅವ್ರಿಗೆ.
ಹ್ಞೂ
ಅಯ್ಯೋ ಮೊನ್ನೆ ಮಾತಾಡೋರು ನೋಡಬೇಕಾಗಿತ್ತು, ನಮ್ಮ ರಕ್ತನೇ congress ಪಕ್ಷ ಅಂತಲ್ಲ ಇವನು.
ಹ್ಞೂ ಹ್ಞೂ congress ಲೀಡ್ ಬರುತ್ತೆ ಕೆ ಜಿ ಎಫ್.
ಅವ್ರು ಮೋಸ ಮಾಡಲ್ಲ ಸರ್, ನನಗಾದ ನಂಬಿಕೆ ಇದೆ. ಹೌದು.
ಕೋಲಾರಲ್ಲೂ ಬರಲ್ಲ ಅಂತೀವಿ ಸರ್ ಹಾಗಾದರೆ?
ಕೋರಲ್ಲ ನಮಗೆ ಫಿಫ್ಟಿ ಪರ್ಸೆಂಟ್ ಬರುತ್ತೆ ಸರ್ ನಮ್ಮದು.
ಹ್ಞೂ
ಯಾಕೆಂದರೆ B J P J D S alliance ಆಗಿರೋದ್ರಿಂದ ಅಲ್ಲಿ ವರ್ತೂರು ನಮ್ಮ ಸಿ ಎಮ್ ಆರು ಇಬ್ಬರು ಒಂದಾಗಿದ್ದಾರೆ, ಅದರಿಂದ ಇದೆ ನಮಗೆ ನಮ್ಮ ಪ್ರಕಾರ.
ಹ್ಞೂ ಶ್ರೀನಿವಾಸಪುರದಲ್ಲಿ, ಶ್ರೀನಿವಾಸಪುರ
ಹ್ಞೂ Srinivasa J D S M L ಇದೆ, ನಮ್ಮದೇ ಬರುತ್ತೆ ಸರ್, ಅದು ನಮ್ಮದು.
ಅಲ್ಲ, ಅಲ್ಲಿ ರಮೇಶ್ ಕುಮಾರ್ ಅವರು ಇದ್ದಾರಲ್ವ,
ಇದ್ದಾರೆ ಪಾಪ, ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಅವರು ಸೀನಿಯರು.
ಸೀನಿಯರು, vote
ಹ್ಞೂ but B J P plus ಆಗುತ್ತಲ್ಲ ಸರ್ ನಮಗೆ, ಅದರಿಂದ ನಾವೇ ಲೀಡ್ ಇರ್ತೀವಿ ಅಂತ.
ಎಲ್ಲ ಕಡೆ
ಹೌದು.
ರಮೇಶ್ ಕುಮಾರ್ ಸರ್ ನಾನು ಫೋನ್ ಮಾಡಿದ್ದೆ ಸರ್ ನಿಮಗೆ.
ಇಲ್ಲ ಸರ್, ಏನು ಸಾಹೇಬ್ರು ಏನು ಮಾಡಿಲ್ಲ.
ಸ್ವಲ್ಪ. Okay sir, thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.